ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕೌಶಲ್ಯ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಕತೆ ಹೇಳುತ್ತಿದ್ದೇನೆ, ಎಲ್ಲರೂ ಶೇರ್ ಲೈಕ್ ಮಾಡಿ. ನಾನು ಹೇಳುತ್ತಿರುವ ಕಥೆಯ ಹೆಸರು ರಾ ದಡ್ಡ ರಾಜ. ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಅವನು ಅವನು ದೊಡ್ಡ ರಾಜ. ಅವನು ಒಂದು ಸತಿ ಎಲ್ಲರೂ ಬಂದು ಎಲ್ಲ ಜಾಸ್ತಿ ಆಗಿದೆ ಬೆಲೆ ಎಲ್ಲ ಅಂತ ಅಂತಾನೆ. ಅದಕ್ಕೆ ಉಪ್ಪಿನ ಬೆಲೆ ಕಮ್ಮಿ ಮಾಡಿಬಿಟ್ಟು ಎಲ್ಲರೂ ಬೇರೆ ಬೆಲೆ ಜಾಸ್ತಿ ಮಾಡ್ತಾನೆ, ಅಕ್ಕಿ ಬೆಲೆ ಜಾಸ್ತಿ ಮಾಡ್ತಾನೆ. ಅದಕ್ಕೆ ಇನ್ನೂ ಜಾಸ್ತಿ ಆಗಿದೆ ಅಂತಂತ ಯಾವ ಆಭರಣ ಏನು ತಗೊಂಡ್ರು ಒಂದು ರೂಪಾಯಿ ಅಂತ ಮಾಡ್ತಾನೆ. ಎಂಥ ದೊಡ್ಡ ರಾಜ ಅಲ್ವಾ? ಅದಕ್ಕೆ ಅವನು ತುಂಬ ಅದಕ್ಕೆ ಎಲ್ರೂ ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಅಪ್ಪ ನಮಗೆ ಸರಿ ಹೋಯ್ತು ಕಪ್ಪ, ಈ ಎಲ್ಲ ಒಂದೊಂದು ರೂಪಾಯಿ ಅಂತ ಎಲ್ಲರೂ ಖುಷಿ ಪಡ್ತಾರೆ. ಆಮೇಲೆ ಅವತ್ತೊಂದು ದಿವಸ ಸರಿ ಅಂತ ಯಾರೋ ಗುರುಗಳು ಬರ್ತಾರೆ. ಅವರು ಮೂರು ಜನ ಶಿಷ್ಯರನ್ನ ಕರ್ಕೊಂಡು ಬರ್ತಾರೆ. ಆಗ ಒಬ್ಬನ ಒಬ್ಬ ಶಿಷ್ಯನ ಕರೆದ್ಬಿಟ್ಟು, ಹೋಗಪ್ಪ ನೀನು ನಾ ಮೂರು ಬಾಳೆಹಣ್ಣು ತಗೋಬಾ ಅಂತ ಅಂತಾರೆ. ಅದಕ್ಕೆ ಹೋಗಿ ಅವನು ಮೂರು ಬಾಳೆಹಣ್ಣು ತಗೊಂಬರೋಕ್ಕೆ ಹೋಗ್ತಾನೆ. ಐದು ರೂಪಾಯಿ ಕೊಟ್ಟಿರ್ತಾರೆ. ಮೂರು ಬಾಳೆಹಣ್ಣು ತಗೊಬರಕ್ಕೆ ಹೋಗ್ತಾನೆ. ಅದರಲ್ಲಿ ಒಂದು ಅದಕ್ಕೆ ಅವನಿಗೆ ಐದು ಬಾಳೆಹಣ್ಣು ಮೂರು ಬಾಳೆಹಣ್ಣು ತಗೋಬಾ ಅಂತ ಅಂದಿರ್ತಾರೆ. ಅದಕ್ಕೆ ಅವನು ಮೂರು ಬಾಳೆಹಣ್ಣು ತಗೊಬರಕ್ಕೆ ಹೋಗ್ತಾನೆ. ಅವನು ಅಂಗಡಿಯವನ್ನ ಮೂರು ಬಾಳೆಹಣ್ಣು ಕೊಡಿ ಅಂತ ಐದು ರೂಪಾಯಿ ಕೊಡ್ತಾನೆ. ಅವನು ಮೂರು ಬಾಳೆಹಣ್ಣು ಕೊಟ್ಬಿಟ್ಟು ಮೂರು ಬಾಳೆಹಣ್ಣು ಕೊಟ್ಬಿಟ್ಟು ಇನ್ನೂ ನಾಲ್ಕು ರೂಪಾಯಿ ಚಿಲ್ಲರೆ ಕೊಡ್ತಾನೆ. ಇದೇನಿದು ಅಂತ ಅಂದಾಗ, ನಾವು ಏನು ತಗೊಂಡ್ರು ಬರೀ ಒಂದೊಂದು ರೂಪಾಯಿ ಸ್ವಾಮಿ ಅಂತ ಅಂತಾರೆ. ಅದಕ್ಕೆ ಇವನಿಗೆ ತುಂಬ ಖುಷಿ ಆಗ್ಬಿಟ್ಟು, ಬೇಡ ಬೇಡ, ಐ ಮೂರು ಬೇಡ, ಒಂದು ಗೊನೆ ಕೊಡಿ ಅಂತ ಅಂತಾನೆ. ಅಯ್ಯೋ ಸರಿ ಅಂತ ಅವನು ಒಂದು ಗೊನೆ ಕೊಡ್ತಾನೆ. ಆಮೇಲೆ ಎಲ್ಲರೂ ಸರಿ ಅಂತ ಗು ಶಿಶ್ ಗುರುಗಳ ಹತ್ರ ಹೋಗ್ಬಿಟ್ಟು ಹೀಗಂತಾನೆ. ಅದಕ್ಕೆ ಗುರುಗಳು ಇದೇ ಏನು ಅವ್ರ ಮನಸ್ಸಲ್ಲಿ ಏನೋ ಅಂದ್ಕೊಂಡು, ಇದೇನಿದು ಇವನೇನೋ ಅಂತ ತಪ್ಪು ಮಾಡ್ತಾವನೆ ಅಂತ, ಬೇಡ ಇಲ್ಲಿರೋದು ಬೇಡ, ನಾವು ಬೇರೆ ಊರು ಬೇರೆ ತಾವು ಹೋಗೋಣ, ಇದೊಂದು ಆಗೈತಲ್ಲ ಅಂತ. ಅದಕ್ಕೆ ಶಿಷ್ಯ ಅಂತಾನೆ, ಇಲ್ಲ ಗುರುಗಳೇ ನಾನು ಇಲ್ಲೇ ಇರ್ತೀನಿ, ನನಗೆ ಇಲ್ಲೇ ಸರಿ ಅಂತ ಅಂತಾನೆ. ಅದಕ್ಕೆ ಸರಿ ಅಂತ, ಸರಿ ನಿಂಗೆ ಏನಾದರೂ ಕಷ್ಟ ಬಂದರೆ ನನ್ನ ನೆನೆಸ್ಕೊ, ನಾನು ಪ್ರತ್ಯಕ್ಷನಾಗ್ತೀನಿ ಅಂತ ಅಂತಾನೆ. ಸರಿ ಅಂತ ಅವನು ಒಪ್ಕೋತಾನೆ. ಒಂದು ಸ್ವಲ್ಪ ದಿನ ಆದಮೇಲೆ ಒಬ್ರದ್ದು ಮನೆ ಬಿದ್ದೋಗುತ್ತೆ. ಅಲ್ಲಿ ಪಕ್ಕದ ಮನೇಲಿದ್ದ ಹಸುಗಳೆಲ್ಲ ಹಸುಗಳಿಗೆಲ್ಲ ಗಾಯ ಆಗಿರುತ್ತೆ. ಅದನ್ನು ಕಂಡ ಅವನು ತುಂಬ ಬೇಜಾರಾಗ್ಬಿಟ್ಟು ತುಂಬ ಬೇಜಾರಾಗ್ತಾನೆ. ಅದಕ್ಕೆ ರಾಜನ ಹತ್ರ ಹೋಗಿ, ನೋಡಿ ರಾಜರೇ, ನನ್ನ ಮನೆ ಬೀಳ್ ನನ್ನ ಮನೆ ಬಿದ್ದು ಗೊ ಬಿದ್ದೋಗಿದೆ, ನನ್ನ ಹಸುಗಳೆಲ್ಲ ನೋಡಿ ಸ್ವಾಮಿ ಹೆಂಗಾಗಿದೆ ಅಂತ ಅಂತ ಅಂತಾನೆ. ಸರಿ, ಮನೆ ಕಟ್ಟೋನ್ನ ಕರೆಸಿ ಅಂತ ಅಂತಾನೆ. ಅದಕ್ಕೆ ಮನೆ ಇಟ್ಟಿಗೆ ಮಾಡೋವನ್ನ ಕರೆಸ್ತಾರೆ. ಇಟ್ಟಿಗೆ ಮಾಡೋವನು ನಾನಲ್ಲ ಸ್ವಾಮಿ, ನಾನಲ್ಲ ಸ್ವಾಮಿ, ನಾನಲ್ಲ ಸ್ವಾಮಿ, ನಾನು ಮಾಡಿಲ್ಲ ಈ ತಪ್ಪನ್ನು, ಈ ನೀರು ಹಾಕೋನು ತುಂಬ ಜಾಸ್ತಿ ಆಗಿಬಿಟ್ಟ, ಅದಕ್ಕೆ ನಾನು ಮಾಡೋಕ್ಕಾಗಲಿಲ್ಲ ಅಂತಂತಾನೆ. ಸರಿ ಅಂತ ಸರಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ನೆಕ್ಸ್ಟು ಮುಂದಕ್ಕೆ ಹೋಗ್ತಾರೆ. ಮುಂದಕ್ಕೆ ಹೋದಾಗ ಅಲ್ಲಿ ಮುಂದಕ್ಕೆ ಹೋದಾಗ ಪುನಃ ನೀರು ಅವ್ರನ್ನ ಕರೆಸ್ತಾರೆ. ನೀರು ಅವ್ನ ಕರೆಸಿದಾಗ ನಾನಲ್ಲ ಸ್ವಾಮಿ, ಮಡಕೆ ಮಾಡೋ ಮಾಡೋನು ದೊಡ್ಡದಾಗಿ ಮಡಕೆ ಮಾಡಿದ ತಕ್ಷಣ ನನಗೆ ನೀರು ಸಾಲಲಿಲ್ಲ, ಅದಕ್ಕೆ ನಾನು ನಂದಲ್ಲ ಸ್ವಾಮಿ ಅಂತ ಅಂತಾನೆ. ಪುನಃ ನೀರು ಮಾಡೋರನ್ನ ಕರೆಸ್ತಾರೆ. ಆಗ ನೀರು ಹಾಕೋರು ಇದೇನಿದು ಇದೇ ನೀರು ಹಾಕೋನು ನಾನಲ್ಲ ಸ್ವಾಮಿ, ಮಡಕೆ ಮಾಡೋನು ನಾನಲ್ಲ ಸ್ವಾಮಿ, ಒಬ್ಬ ಹುಡುಗಿ ಹೋಗ್ತಾಯಿದ್ಲು, ಅವಳು ನೋಡ್ತಾ ನೋಡ್ತಾ ಮಿಸ್ಸಾಗಿ ನಾನು ಮ ದೊಡ್ಡದಾಗಿ ಮಡಕೆ ಮಾಡಿಬಿಟ್ಟೆ ಅಂತ ಅಂತಾನೆ. ಆ ಹುಡ್ಗಿನ ಕರೆಸ್ತಾರೆ. ನಾನು ಟೈಲರ್ ಕೊಡೋಕೆ ಸ್ವಾ ಸಾಮಾನು ಕೊಡೋಕೆ ಹೋಗ್ತಿದ್ದೆ, ಆಗ ಟೈಲರ್ಗೆ ಬಟ್ಟೆ ಕೊಡೋಕೆ ಹೋಗ್ತಿದ್ದಾಗ ಮಿಸ್ಸಾಗಿ ಹಂಗಾಯ್ತು ಅಂತ ಅಂತಾನೆ. ಟೈಲರ್ನ ಕರೆಸಿದಾಗ ನಾನಲ್ಲ ಸ್ವಾಮಿ, ನಾನೇ ಕೊಡೋಕೆ ಹೋಗ್ತಾಯಿದ್ದೆ, ಆದರೆ ಅವಳೇ ಬಂದ್ಬಿಟ್ಲು ಅಂತ ಅಂತಾರೆ. ಅದಕ್ಕೆ ಇವನಿಗೆ ಮರಣ ಟೈಲರ್ಗೆ ಮರಣದಂಡನೆ ಹಾಕೋಣ ಅಂತ ಯೋಚನೆ ಮಾಡ್ತಾರೆ. ಮರಣದಂಡನೆ ಹಾಕೋಷ್ಟೊತ್ತಿಗೆ ಆ ದಾರ ತುಂಬ ದೊಡ್ಡದಾಗಿರೋದ್ರಿಂದ ಅವ್ನ ಕತ್ತಿಗೆ ಸೇರಲ್ಲ. ಅದಕ್ಕೆ ಈ ಇದಕ್ಕೆ ಸೇರೋವ್ರನ್ನ ಕರ್ಕೊಬನ್ನಿ ಅಂತ ಅಂತಾನೆ. ಆದರೆ ಯಾರು ಕೂಡ ಅದಕ್ಕೆ ಒಪ್ಪಲ್ಲ. ಅದಕ್ಕೆ ಎಲ್ಲರೂ ಕೂಡ ಅವ್ರವ್ರ ಮನೆ ಬಾಗಿಲನ್ನ ಹಚ್ಕೊಂಡು ಮನೆಯಲ್ಲೇ ಉಳ್ಕೋತಾರೆ. ಆದರೆ ಈ ಶಿಷ್ಯ ಇದ್ನಲ್ಲ, ಅವನು ತಕ್ಷಣ ಹೋಗಿ ಅವನು ತಿಂತಾ ಇರ್ತಾನೆ ಬಾಳೆಹಣ್ಣನ್ನು. ತಕ್ಷಣ ಅವನ್ನ ಕರ್ಕೊಬಂದು ಮರಣದಂಡನೆ ಹಾಕೋಕ್ಕೆ ಹಾಕೋಕ್ಕೆ ಕರ್ಕೊಬರ್ತಾರೆ. ಅದಕ್ಕೆ ಎಲ್ರಿಗೂ ಅದಕ್ಕೆ ರಾಜ ಹಾಕು ಅಂತ ಅಂತಾನೆ. ಅದಕ್ಕೆ ಸರಿ ಅಂತ ಒಂದು ಒಂದು ಎರಡು ನಿಮಿಷ ಆದಮೇಲೆ ಮರಣದಂಡನೆ ಹಾಕೋಕ್ಕೆ ಹಾಕ್ತಾರೆ. ಆಗ ಅಷ್ಟೊತ್ತಿಗೆ ಅವನು ಗುರುಗಳನ್ನ ನೆನೆಸ್ಕೋತಾನೆ. ಆಗ ಗುರುಗಳು ಪ್ರತ್ಯಕ್ಷನಾಗಿ ಅವನಿಗೆ ಒಂದು ಗುಟ್ಟು ಹೇಳ್ತಾರೆ. ಅದಕ್ಕೆ ಎಲ್ ಅದಕ್ಕೆ ಇಲ್ಲ ಇಲ್ಲ ನಾನೇ ಸಾಯ್ತೀನಿ ನಾನೇ ಸಾಯ್ತೀನಿ, ನನಗೆ ಮರಣದಂಡನೆ ಹಾಕಿ ಅಂತ ಅಂತಾನೆ. ಅದಕ್ಕೆ ಅದಕ್ಕೆ ಎಲ್ ಸೈನಿಕ ಏನದು ಏನದು ಹೇಳು ಅಂತ ಅಂತಾನೆ. ಅದಕ್ಕೆ ಸೈನಿಕ ಸೈನಿಕನ್ ಸೈನಿಕ ಆ ವಿಷಯನ ತಿಳ್ಕೊಂಡು ಇಲ್ಲ ಇಲ್ಲ ಇವನು ಬೇಡ ನನ್ನೇ ಹಾಕಿ ಅಂತ ಅಂತಾನೆ. ಅದಕ್ಕೆ ಮಂತ್ರಿ ಗೊತ್ತಾಗಿ ಮಂತ್ರಿ ಹೇಳ್ತಾನೆ. ಆಗ ಮನ್ ಆಗ ಮಂತ್ರಿ ಮಂತ್ರಿ ಇಲ್ಲ ಇಲ್ಲ ಸೈನಿಕನೂ ಬೇಡ ನಾನೇ ಸಾಯ್ತೀನಿ ಅಂತ ಅಂತಾನೆ. ಆಗ ರಾಜನಿಗೆ ಈ ವಿಷಯ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟು ಇಲ್ಲ ಇಲ್ಲ ಇವನ ಇವನೇನು ಸಾಯೋದು ಬೇಡ, ನಂಗೆ ಇಷ್ಟ ಇಲ್ಲ ಇವನು ಸಾಯೋದು, ನಾನೇ ಸಾಯ್ತೀನಿ ಅಂತ ಅಂತಾನೆ. ಅದಕ್ಕೆ ಶ್ ಗುರುಗಳೆಲ್ಲರೂ ಬೇಡ ಇವನೇ ಸಾಯಲಿ ಅಂತ ಒಪ್ಕೊಂಡಿರ್ತಾರೆ. ಅದಕ್ಕೆ ಸರಿ ಅಂತ ಏನು ಗುಟ್ಟು ಅಂತಂದರೆ, ಯಾರು ಸ್ವರ್ಗಕ್ಕೆ ಹೋಗ್ತಾರೋ ಅವ್ರಿಗೆಲ್ಲ ಆಭರಣ, ದೊಡ್ಡ ದೊಡ್ಡ ಆಭರಣ ಎಲ್ಲ ಸಿಗುತ್ತೆ ಅಂತ ಅಂದಿರ್ತಾನೆ. ಅದಕ್ಕೆ ಎಲ್ರಿಗೂ ಆ ವಿಷಯ ಎಲ್ಲ ಗೊತ್ತಿರಲ್ಲ. ಅವನು ರಾಜ ಸತ್ತೋಗ್ತಾನೆ. ಅದಕ್ಕೆ ಈ ಅದಕ್ಕೆ ಎಲ್ಲರೂ ಎಲ್ಲ ಜನ ಖುಷಿ ಪಡ್ತಾರೆ. ತುಂಬ ಖುಷಿ ಪಟ್ಬಿಟ್ಟು ಎಲ್ರೂ ಆ ಗುರುಗಳನ್ನ ಎಲ್ರೂ ತುಂಬ ಖುಷಿ ಪಡಿಸ್ತಾರೆ. ಈ ಕಥೆಯ ನೀತಿ ಏನಂದರೆ, ನಾವು ಯಾವಾಗಲೂ ಒಳ್ಳೆಯದಾಗಿಯೇ ಇರಬೇಕು, ಕೆಟ್ಟದಾಗಿ ಮಾಡಿದ್ರೆ ನಮಗೆ ಕೆಟ್ಟದಾಗುತ್ತೆ. Thank you friends.